ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ. ಗೋಧಿ ಹುಡಿಯನ್ನು ಹಾಕಿ ಅಲ್ಲ, ಇಡೀ ಗೋಧಿಯನ್ನು ಹಾಕಿ ಮಾಡುವಂಥದ್ದು, ಬೇಗ ಆಗ್ತದೆ ಕೂಡ. ಈ ಗೋಧಿಯನ್ನು ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೇನೆ ನೋಡಿ, ಈ ರೀತಿ ಉಂಟು. ಇದರಲ್ಲಿ ಅರ್ಧ ಕೆಜಿ ಉಂಟು ನೋಡಿ. ಚಂದ ಮಾಡಿ ನೆನೆದು ದೊಡ್ಡದಾಗಿದೆ. ಹೀಗೆ ನೆನೆ ಇಟ್ಟರೆ ಬೇಗ ನಮಗೆ ಗ್ರೈಂಡ್ ಮಾಡಲಿಕ್ಕೆ ಕೂಡ ಆಗ್ತದೆ, ಬೇಗ ಗ್ರೈಂಡ್ ಆಗ್ತದೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ. ಖಾಲಿ ಗೋಧಿಯಿಂದ ಕೂಡ ದೋಸೆ ಮಾಡಲಿಕ್ಕೆ ಆಗ್ತದೆ. ನಾನು ನೋಡಿ ತೆಂಗಿನ ತುರಿ ತಗೊಂಡಿದ್ದೇನೆ ಸ್ವಲ್ಪ, ಒಂದು 2 ಚಮಚ ಕೊತ್ತಂಬರಿ ಬೀಜ ನೋಡಿ, ಇದರಲ್ಲಿ ಅರ್ಧ ಇಂಚು ಆಗುವಷ್ಟು ಶುಂಠಿ, ಮತ್ತು 4 ಹಸಿಮೆಣಸು, ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಬೋದು. ಒಂದು ಈರುಳ್ಳಿ ನೋಡಿ, ಈರುಳ್ಳಿ ತುಂಡು ಮಾಡಿ ತಂದೇನೆ. ಒಂದು 4 ಎಸಳು ಬೆಳ್ಳುಳ್ಳಿ ಇದರ ಒಟ್ಟಿಗೆ ಹಾಕುವ. ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಸ್ವಲ್ಪ ನೀರು ಸಹ ಹಾಕ್ಬೇಕು ಗ್ರೈಂಡ್ ಮಾಡುವಾಗ. ಗ್ರೈಂಡ್ ಮಾಡಿ ಆಯಿತು. ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದು, ಮತ್ತು ಗ್ರೈಂಡರಲ್ಲಿ ಕೂಡ ಗ್ರೈಂಡ್ ಮಾಡ್ಬೋದು. ಮಿಕ್ಸಿಯಲ್ಲಿ 2 ನಿಮಿಷದಲ್ಲಿ ಗ್ರೈಂಡ್ ಆಗ್ತದೆ, ಇದು ಬೇಗ ಗ್ರೈಂಡ್ ಆಗ್ತದೆ. ಅದು ಯಾಕೆಂದರೆ ನೆನೆ ಇಟ್ಟಿದ್ದೇನಲ್ಲ ಹಾಗೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಹಿಟ್ಟು ದಪ್ಪ ಇರಲಿ, ತೆಳುವು ಮಾಡೋದು ಬೇಡ ನೋಡಿ, ಇಷ್ಟು ದಪ್ಪ ಉಂಟು. ಇದರಲ್ಲಿ ರೊಟ್ಟಿ ಕೂಡ ಮಾಡ್ಬೋದು, ದೋಸೆ ಕೂಡ ಮಾಡ್ಬೋದು. ಇದು ಕಬ್ಬಿಣದ ನೀರು ದೋಸೆ ಕಾವಲಿದು, ಮತ್ತು ರೊಟ್ಟಿ ಕಾವಲಿಯಲ್ಲಿ ಕೂಡ ಮಾಡ್ಬೋದು ನೋಡಿ. ಈ ದೋಸೆ ಕಾವಲಿ ಕಬ್ಬಿಣದಲ್ಲ, ಸ್ವಲ್ಪ ಎಣ್ಣೆ ಹಚ್ಚಬೇಕು, ಇಲ್ಲ ಎಣ್ಣೆ ತಗೊಂಡದ್ದು. ಬೇರೆ ಎಣ್ಣೆ ಇದ್ದರೆ ಬೇರೆ ಎಣ್ಣೆ ಕೂಡ ಆಗ್ತದೆ. ಎಣ್ಣೆ ಮಾತ್ರ ಜಾಸ್ತಿ ಹಚ್ಚೋದು ಬೇಡ, ಸ್ವಲ್ಪ ಸಾಕಾಗ್ತದೆ. ಸ್ವಲ್ಪ ಹಿಟ್ಟನ್ನು ಹಾಕಿ ಬಿಡಿಸುವುದು, ಅಂದರೆ ನೀರು ದೋಸೆ ಮಾಡ್ತೇವಲ್ಲ ಅದೇ ರೀತಿ ಮಾಡ್ತಲ್ಲ ನೋಡಿ, ಈ ರೀತಿ ತೆಳುವು ಮಾಡಿ ಮಾಡಲಿಕ್ಕೆ ಆಗ್ತದೆ. 1 ನಿಮಿಷ ಮುಚ್ಚಿಡುವ. ಒಂದೇ ಸೈಡ್ ಬೆಂಕಿ ಆದರೆ ನೋಡಿ ಜಾಸ್ತಿ ಇದು ಬೆಂದೋಯ್ತು, ಇಲ್ಲಿ ಬೇಯಿಲ್ಲ ನೋಡಿ, ಇದು ಬೆಂಕಿ ಹೋಗಲಿಲ್ಲ ಇಲ್ಲಿಗೆ. ಸರಿಯಾಗಿ ಬೆಂಕಿ ಹೋದರೆ ಗ್ಯಾಸಲ್ಲಿ ಆದರೆ ಸರಿಯಾಗಿ ಹೋಗ್ತದೆ, ಇದು ಒಂದೇ ಸೈಡೆಲ್ಲ ಬರ್ತದೆ ಹಾಗೆ ನೋಡಿ, ಈ ರೀತಿ ಆಗ್ತದೆ ದೋಸೆ. ಗೋಧಿ ದೋಸೆ ರೆಡಿ ಆಯಿತು ನೋಡಿ, ಮೃದುವಾಗಿರ್ತದೆ ಈ ರೀತಿ. ಸಂಜೆವರೆಗೆ ಇಟ್ಟರು ಕೂಡ ಎಂತ ಆಗುದಿಲ್ಲ, ಸಾಫ್ಟ್ ಆಗಿರ್ತದೆ. ಬೇರೆ ಗೋಧಿ ಎಲ್ಲ ಇದೆ, ಇದೇ ರೀತಿ ನೀವು ಒಮ್ಮೆ ಮಾಡಿ ನೋಡಿ.